Hi my YouTube families, welcome back to my channel. ಇವತ್ತು ಬಸವನ ಹಬ್ಬ ಇರೋದ್ರಿಂದ ನಮ್ಮ ಅಣ್ಣ ಬಾಗಿಲಿಗೆಲ್ಲ ಮಾವಿನ ತೋರಣ ಕಟ್ತಾ ಇದ್ದಾನೆ. ನಮ್ಮ ಮನೆ ಬಾಗಿಲಿಗೆ ಹಾಗೆ ಚಿಕ್ಕಪ್ಪನ ಬಾಗಿಲಿಗೆ ಮಾವಿನ ತೋರಣ ಕಟ್ಟಿದ್ರೇ ಹಬ್ಬಕ್ಕೊಂದು ಕಳೆ ಅಲ್ವಾ. ಸೊ ಹಾಗಾಗಿ ಬೆಳಿಗ್ಗೆನೇ ನಮ್ಮ ಅಣ್ಣ ಮಾವಿನ ತೋರಣ ಕಟ್ಟಿದ್ದಾನೆ. ಹಾಗೆ ನಮ್ಮೂರಲ್ಲಿ ಸ್ವಲ್ಪ ದಿವಸದಿಂದ ನೀರಿಗಂತೂ ತುಂಬಾ ಸಮಸ್ಯೆ ಆಗಿದೆ, ಏನು ಮೋಟ್ರು ಕೆಟ್ಟೋಗಿದೆಯಂತೆ. ಹಾಗಾಗಿ ಮನೆ ನೀರು ಸರಿಯಾಗಿ ಸಾಲ್ತಿಲ್ಲ, ಹಾಗೆ ಸರಿಯಾಗಿ ಬಿಡ್ತಾನೂ ಇಲ್ಲ. ಹಾಗಾಗಿ ಈಗ ಓನ್ ಬೋರ್ ಕೊರೆಸ್ಕೊಂಡಿರ್ತಾರಲ್ಲ, ಅವ್ರ ಜಮೀನಿಗೆ ಅಂತ ನೀರು ಬಿಟ್ಟಿರ್ತಾರೆ. ಸೊ ಅಲ್ಲಿಂದ ನೀರು ಏರ್ಕೊಬಂದು ಹಬ್ಬ ಮಾಡೋದಾಗಿದೆ. ಹಾಗೆ ಎಲ್ಲರಿಗೂ ಬಸವ ಜಯಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಸವನ ಹಬ್ಬ ಅಂದರೆ ನಮ್ಮ ಹಳ್ಳಿಗಳ ಕಡೆ ದನ ಕರುಗಳಿಗೆಲ್ಲ ಸ್ನಾನ ಮಾಡಿಸಿ ಅದಕ್ಕೆ ಬಣ್ಣ, ಕೋಡಿಗೆಲ್ಲ ಬಣ್ಣ ಹಚ್ಚಿ ಅವಕ್ಕೆ ಶೃಂಗಾರ ಮಾಡಿ, ಅಂದರೆ ದನ ಕರುಗಳು ಮಾಡೋ ಹಬ್ಬ. ಹಾಗೆ ಹಾಗೆ ಜಗದ್ಗುರು ಕಾಯಕ ಯೋಗಿ ಬಸವಣ್ಣನವರ ಹಬ್ಬ. ಬನ್ನಿ ನಾವು ಈ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ, ಹಾಗೆ ಏನೇನೆಲ್ಲ ಹಬ್ಬ ರೆಸಿಪಿ ಮಾಡ್ತೀವಿ ಅನ್ನೋದನ್ನು ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ನಾವು ಈ ಹಬ್ಬಕ್ಕೆ ಪ್ರತಿ ಸಲ ಬೇಳೆ ಒಬ್ಬಟ್ಟು ಮಾಡ್ತಿದ್ವಿ, ಬಟ್ ಈ ಸಲ ಬೇಳೆ ಒಬ್ಬಟ್ಟು ಮಾಡ್ತಿಲ್ಲ. ಕಡಲೆಬೇಳೆ ವಡೆ ಹಾಗೆ ಖೀರು, ಕೋಸಂಬರಿ, ಮೊಸರನ್ನ ಮಾಡ್ತಿದ್ದೀವಿ. ಅಮ್ಮ ವಡೆ ಮಾಡೋದಕ್ಕೆ ಅಂತ ಕಡಲೆಬೇಳೆ ನೆನೆ ಹಾಕಿದ್ರು. ಈಗ ನಾನು ಆ ಬೇಳೆನೆಲ್ಲ ರುಬ್ತಾ ಇದ್ದೀನಿ. ಹಾಗೆ ನಾನು ಯಾವ ರೆಸಿಪಿನೂ ಕಂಪ್ಲೀಟಾಗಿ ತೋರಿಸ್ತಿಲ್ಲ, ಅವನ್ನೆಲ್ಲ ನಾನು ಇನ್ನೊಂದು ದಿನ ಮಾಡಿದಾಗ ನಾನು ತೋರಿಸ್ತೀನಂತೆ, ಏಕೆಂದರೆ ಟೈಮ್ ಆಗುತ್ತೆ. ಹಾಗಾಗಿ ಈಗ ರುಬ್ಬೆ ಆಯಿತು. ಅಮ್ಮ ಈಗ ಅದಕ್ಕೆ ಹೆಚ್ಚಿಟ್ಟಿರುವಂಥ ಈರುಳ್ಳಿ ಹಾಗೆ ಕರಿಬೇವು ಸೊಪ್ಪು, ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದಾರೆ. ನಾನು ಬೇಯಿಸೋದಕ್ಕೆ ಅಂತ ಈಗ ಬಾಣಲಿಗೆ ಎಣ್ಣೆ ಹಾಕಿ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ವಡೆ ಹಿಟ್ಟು ರೆಡಿಯಾಗಿದೆ. ಈಗ ಒಂದು ಸಣ್ಣ ಲೋಟಕ್ಕೆ ಒಂದು ಬಟ್ಟೆನ ಸುತ್ತಕೊಂಡು ಆ ವಡೆನ ನಾನೀಗ ಬೇಯಿಸ್ಕೊತೀನಿ. ಜೀರಿನಾದರೂ ಒಂದು ಅಂದರೆ ಒಂದು ಜೀರಿನಾರು ಆಯಿತು, ಈ ಥರ ಬಟ್ಟೆನಾರು ಆಯಿತು, ಯಾವುದಾದ್ರೂ ಆಯಿತು, ಒಂದು ಲೋಟಕ್ಕೆ ಈ ಥರ ಸುತ್ತಕೊಂಡು ಅದ್ರ ಮೇಲೆ ತಟ್ಟಿ ಎಣ್ಣೆ ಬಿಟ್ಟರೆ ತುಂಬಾ ಚೆನ್ನಾಗಿ ಬಂದಿರುತ್ತೆ. ವಡೆಗೆ ರುಬ್ಬೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿದ್ದೆ ಅಂದರೆ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಹಾಗೆ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ದಪ್ಪ ದಪ್ಪಗೆ ಹೆಚ್ಕೊಂಡಿರೋ ಈರುಳ್ಳಿ, ಸ್ವಲ್ಪ ಮನೆ ಮುಂದೆಯೇ ತುಂಬ ಜಾಸ್ತಿ ಪುದೀನ ಇದೆ ಅಲ್ವಾ, ಸೊ ಅದ್ರಲ್ಲಿ ಸ್ವಲ್ಪ ಪುದೀನ ಸೊಪ್ಪು ಹಾಕಿದ್ದೆ. ಸಾಂಬಾರು ಸೊಪ್ಪು ಯೂಸ್ ಅಷ್ಟು ಅಷ್ಟಾಗಿ ನಮ್ಮ ಮನೇಲಿ ಯೂಸ್ ಮಾಡಲ್ಲ, ಹಾಗಾಗಿ ಸಾಂಬಾರು ಸೊಪ್ಪು ಹಾಕಿಲ್ಲ. ಹಾಗೆ ಸಬ್ಸಿಗೆ ಸೊಪ್ಪು ಹಾಕಿದ್ರಂತೂ ಈ ವಡೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಬಟ್ ಸಬ್ಸಿಗೆ ಸೊಪ್ಪು ಕೂಡ ನಾವು ಹಾಕಲ್ಲ, ಯಾಕೆಂದರೆ ನಮ್ಮ ಮನೇಲಿ ಗ್ಯಾಸ್ಟ್ರಿಕ್ ಅಂತಾರೆ ಅಂತ ನಾವು ಹಾಕೋದಿಲ್ಲ. ನೋಡಿ ಬಿಟ್ಟ ಮೇಲೆ ಈ ಥರ ಬಂದಿದೆ. ತುಂಬ ಅಂದರೆ ಅದು ಸಬ್ಸಿಗೆ ಸೊಪ್ಪು ಸಾಂಬಾರು ಸೊಪ್ಪು ಹಾಕಲಿಲ್ಲ ಅಂದರೂ ಅಷ್ಟೇ ವಡೆ ಅಂತೂ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕು. ಏಕ್ ತುಂಬ ಹಾಕ್ತಿದ್ದಂಗೆ ಕೈ ಆಡೋದಲ್ಲ, ಎಲ್ಲ ಆಮೇಲೆ ಅದರೊಳಗೆ ಫುಲ್ ಮಿಕ್ಸ್ ಆಗಿಬಿಡುತ್ತೆ. ಈಗ ನೋಡಿ ಬ್ರೌನ್ ಕಲರಿಗೆ ಬಂದಿದೆ, ಈಗ ಆಗಿದೆ. ನಾನು ಅದನ್ನು ಒಂದು ಪಾತ್ರೆಗೆ ತೆಗೆದುಕೊಳ್ತಾ ಇದ್ದೀನಿ. ಹಾಗೆ ಜೀರಿಗೆನ ರುಬ್ಬೋದಕ್ಕೂ ಹಾಕ್ಕೊಳ್ಬೇಕು, ಹಾಗೆ ಕಲಸ್ಕೊಂಡ್ಮೇಲೆ ಇಟ್ಟು ಎಲ್ಲ ರುಬ್ಕೊಂಡ್ಮೇಲೆ ಅದರೊಳಗೂ ಸ್ವಲ್ಪ ಹಾಕಬೇಕು. ಹಸಿ ಕರಿಬೇವು ಸೊಪ್ಪು, ಹಾಗೆ ಜೀರಿಗೆ, ಈರುಳ್ಳಿ. ವಡೆ ಹಿಟ್ಟು ರುಬ್ಬಿದ ಮೇಲೆ ಇಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಈ ಕಡಲೆಬೇಳೆ ರುಬ್ಬುವಾಗ ಅದಕ್ಕೆ ಒಂದು ಹನಿ ನೀರು ಕೂಡ ಹಾಕಬಾರ್ದು, ಹಾಕಿದರೆ ಅದು ತುಂಬ ತೆಳ್ಳಗಾಗ್ಬಿಡುತ್ತೆ, ಆವಾಗ ವಡೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಒಂದು ಹನಿ ನೀರು ಹಾಕ್ದಲೇ ನಾವು ಕಡಲೆಬೇಳೆನ ರುಬ್ಕೋಬೇಕು.
ತರ್ತರಿಯಾಗಿರಬೇಕು, ಅಂದರೆ ಸ್ವಲ್ಪ ಬೇಳೆ ಬೇಳೆ ಥರನೇ ಇರಬೇಕು, ತುಂಬ ಜಾಸ್ತಿ ಬೇಳೆ ಥರ ಇರಬಾರ್ದು, ಲೈಟಾಗಿ ಬೇಳೆ ಥರ ಇದ್ದರೆ ಸಾಕು. ನಾನು ರುಬ್ಬಿದ್ದು ಆ್ಯಕ್ಚುಲಿ ಪರ್ಫೆಕ್ಟಾಗಿತ್ತು, ಒಳ್ಳೆ ಕ್ರಿಸ್ಪಿನೆಸ್ ಥರ ಬಂದಿದ್ದು ವಡೆ. ಈಗ ನೋಡಿ ನಾನು ಬಟ್ಟೆ ಬಿಟ್ಟು ಜೀರಿ ಹಾಕ್ಕೊಂಡಿದ್ದೀನಿ. ಈ ಥರ ಜೀರಿ ಮೇಲೂ ಅಷ್ಟೇ ತಟ್ಟಿದರೆ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಅಪ್ಪರಿಗಂತೂ ವಡೆ ಅಂದರೆ ತುಂಬಾ ಫೇವ್ರೇಟು. ಅವ್ರ ಅದಕ್ಕೆ ಒಬ್ಬಿಟ್ಟು ಮಾಡಬೇಡ ವಡೆ ಮಾಡು ಅಂತ ಹೇಳಿದರು. ಹಾಗಾಗಿ ಅಮ್ಮ ಒಬ್ಬಿಟ್ಟು ಮಾಡಲಿಲ್ಲ. ಅಪ್ಪ ಒಳಗೆ ಬಂದು ವಡೆ ಹೇಗೆ ಬರ್ತಿದ್ದಾವೆ ಅಂತ ಬಂದು ನೋಡ್ಕೊಂಡು ಹೋಗ್ತಿದ್ದೆ. ನೋಡಿ ಈ ಥರ ವಡೆ ಬಂದಿದೆ, ತುಂಬ ಕ್ರಿಸ್ಪಿನೆಸ್ ಆಗಿದ್ದು ಹಾಗೆ ತುಂಬ ಟೇಸ್ಟಿಯಾಗಿದ್ದು. ಈಗ ಇನ್ನೊಂದು ದಿಬ್ಬೆ ಬಿಟ್ಟಿದ್ದೀನಿ. ವಡೆ ಎಲ್ಲ ಬೇಯಿಸಿದಾದ್ಮೇಲೆ ನೆಕ್ಸ್ಟ್ ನಾನೀಗ ಹಪ್ಳ ಅಕ್ಕಿ ಹಪ್ಪಳನ ಎಣ್ಣೆಗೆ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ತುಂಬ ಎಷ್ಟು ದೊಡ್ಡದಾಗಿ ಬರ್ತಾಯಿದೆ ಅಂತ. ಅವತ್ತು ನಾನು ಹೇಳಿದ್ನಲ್ಲ ಅಮ್ಮ ಅಕ್ಕಿ ತೊಳೆದು ಹಾಕ್ತಾಯಿದೆ ಹಸಿಟ್ಟಿಗೆ ಹಾಗೆ ಹಪ್ಪಳಕ್ಕೆ ಅಂತ. ಸೊ ಹಸಿಟ್ಟು ಮಿಲ್ ಮಾಡಿಸ್ಕೊಂಡ್ಮೇಲೆ ಹಪ್ಪಳ ಮಾಡಿತ್ತು. ಬಟ್ ನಾನು ಹಪ್ಪಳ ಮಾಡೋದು ವೀಡಿಯೋನ ನಾನು ವೀಡಿಯೋ ಮಾಡ್ಕೊಂಡಿಲ್ಲ, ಹಾಗಾಗಿ ಶೇರ್ ಮಾಡ್ಕೊಂಡಿಲ್ಲ. ಆ್ಯಕ್ಚುಲಿ ನನಗೆ ಕಾಳು ಹಪ್ಪಳ ಅಂದ್ರೇ ತುಂಬ ಫೇವ್ರೇಟು. ಬಟ್ ಈ ಹಪ್ಪಳ ನೋಡಿ ಅಂತೂ ಕಾಳು ಹಪ್ಪಳಗಿಂತಲೂ ಫೇವ್ರೇಟ್ ಆಗಿಬಿಡ್ತು, ಅಷ್ಟು ಚೆನ್ನಾಗಿ ಬಂದಿದ್ದು. ನನಗೆ ಈ ಥರ ತುಂಬ ತೆಳ್ಳಗಿರಬೇಕು ಹಪ್ಪಳ. ನೋಡಿ ಒಣಗಿರೋ ಹಪ್ಪಳ ಎಷ್ಟು ಅಂದರೆ ತುಂಬ ಚಿಕ್ಕದಾಗಿದೆ, ಅದೇ ಎಣ್ಣೆಗೆ ಹಾಕಿದಂಗೆ ಎಷ್ಟು ಅಗಲವಾಗಿ ಆಗ್ತಾಯಿದೆ ಅಂತ. ತುಂಬಾ ಚೆನ್ನಾಗಿದ್ದಾವೆ ಈ ಹಪ್ಪಳ. ಈಗ ಅಕ್ಕಿ ಹಪ್ಪಳ ಹಾಕೊಂಡ ನಂತರ ನೆಕ್ಸ್ಟ್ ನಾನು ಕಾಳು ಹಪ್ಪಳ ಹಾಕ್ಕೊಳ್ತೀನಿ. ಕಾಳು ಹಪ್ಪಳನೂ ಅಷ್ಟೇ ನಮ್ಮ ಮನೇಲಿ ಎಲ್ರಿಗೂ ಫೇವ್ರೇಟು. ಕಾಳು ಹಪ್ಪಳ ಮಾಡ್ಕೊಂಡಿದ್ದ ವೀಡಿಯೋನೂ ಕೂಡ ಇದೆ, ಬಟ್ ಇನ್ನೂ ಶೇರ್ ಮಾಡಿಲ್ಲ. ಅದು ಯಾವಾಗ ಶೇರ್ ಮಾಡ್ತೀನೋ ಏನೋ ಗೊತ್ತಿಲ್ಲ, ವಾಯ್ಸ್ ಓವರ್ ಏನೂ ಕೊಟ್ಟಿಲ್ಲ ಅದಕ್ಕೆ. ಈಗ ನೋಡಿ ಕಾಳು ಹಪ್ಪಳ ಹಾಕ್ಕೊಳ್ತಾ ಇದ್ದೀನಿ. ಕಾಳು ಹಪ್ಪಳ ಅಂದರೆ ಹುಳ್ಳಿ ಕಾಳು ಹಪ್ಪಳ. ಇದನ್ನು ಆ್ಯಕ್ಚುಲಿ ಎಣ್ಣೇಲಿ ಕರ್ಕೊಂಡು ತಿನ್ನೋದಕ್ಕಿಂತ ಸು ಒಲೇಲಿ ಸೌದೆ ಒಲೇಲಿ ಸುಟ್ಕೊಂಡು ತಿಂದರೆ ಈ ಹಪ್ಪಳ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಒಲೆ ಹಚ್ಚಿಲ್ವಲ್ಲ, ಹಾಗಾಗಿ ಹಪ್ಪಳನ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಈ ಹಪ್ಪಳ ಮೇನ್ ಕೆಂಡದಲ್ಲಿ ಸುಡಬೇಕು, ಹಾಗಾದರೆ ಟೇಸ್ಟ್ ಇನ್ನೂ ಸ್ವಲ್ಪ ಜಾಸ್ತಿ ಅಂತ ಹೇಳ್ಬೋದು. ಈಗ ನೋಡಿ ಮೊಸರನ್ನ ಹಾಗೆ ವಡೆ ಹಾಗೆ ಕೋಸಂಬರಿ ಹಪ್ಪಳ ಖೀರು ಎಲ್ಲ ರೆಡಿಯಾಗಿದೆ. ಈಗ ಅಮ್ಮ ಎಡೆ ತುಂಬಿದ್ದಾರೆ ಎಡೆ ಮಾಡೋದಕ್ಕೆ ಅಂತ. ಇಲ್ಲಿ ಫಸ್ಟು ಫೋಟೋಗಳಿಗೆ ಎಡೆ ಮಾಡ್ತಾ ಇದ್ದಾರೆ. ಫೋಟೋಗಳಿಗೆ ಸಪ್ರೇಟು, ಹಾಗೆ ನಮ್ಮ ಅಜ್ಜಿ ಅಂದರೆ ನಮ್ಮ ಅಯ್ಯ ಅವರಿಗೆ ಸಪ್ರೇಟ್ ಈ ಥರ ಎಡೆ ಮಾಡ್ತೀವಿ. ಈಗ ಫೋಟೋಗಳಿಗೆ ಮಾಡಿ ನೆಕ್ಸ್ಟ್ ಇದು ಬೇರೆ ಎಡೆ, ನಮ್ಮ ಅಯ್ಯ ಅವ್ಗೆ ಮಾತ್ರ ಇದು ಎಡೆ ಮಾಡೋದು.
ಬಸವಣ್ಣರಿಲ್ಲ, ಬಸ್ವಿಯರಿಗೆ.
ಈ ಸಲ ನಮ್ಮಲ್ಲಿ ಬಸವಣ್ಣರಿಲ್ಲ, ಸೊ ಬಸವೇರಿಗೆ ಪೂಜೆ ಅಂತ ಹೇಳ್ಕೊಂಡು ಪೂಜೆ ಮಾಡ್ತಾ ಇದ್ದೀವಿ. ಬಸವಣ್ಣ ಅಂದರೆ ಎತ್ತುಗಳಿಲ್ಲ ಅಂತ ಹೇಳ್ತಾ ಇದ್ದೀನಿ. ಎತ್ತುಗಳಿದ್ದಿದ್ರೆ ಒಬ್ಬಿಟ್ಟು ಮಾಡ್ತಾ ಇದ್ದು, ಬಟ್ ಎತ್ತಿಲ್ವಲ್ಲ, ಹಾಗಾಗಿ ಈ ಸಲ ಒಬ್ಬಿಟ್ಟು ಮಾಡಿಲ್ಲ.
ನೀವು ಮಾಡ್ಬೇಕಾ? ಆ ಓಡಿ ಓಡಿ ಓಡಿ.
ಅಮ್ಮ ಪೂಜೆ ಮಾಡುವಾಗ ನೋಡಿ ಬೆಕ್ಕುಗಳೆಲ್ಲ ಹೇಗೆ ಬಂದು ರೋಡಲ್ಲಿ ನಿಂತ್ಕೊಂಡು ನೋಡ್ತಿದ್ದಾವೆ ಅಂತ. ಈಗ ಇದು ನೆಕ್ಸ್ಟ್ ಇನ್ನೊಂದು ಹಸ, ಈ ಹಸಿಗೂ ಅಷ್ಟೇ ಪೂಜೆ ಮಾಡ್ತಿದ್ದೆ.
ಹಸುಗಳಿಗೇನು ಅಲಂಕಾರ ಮಾಡಿಲ್ಲ ಆ್ಯಕ್ಚುಲಿ. ಅಂದರೆ ಹಸುಗಳಿಗೆ ಯಾರು ಜಾಸ್ತಿ ಅಲಂಕಾರ ಮಾಡಲ್ಲ, ಈ ಥರ ಕೋಡ್ಗಳಿಗೆ ಬಣ್ಣ ಹಚ್ತಾರೆ. ಅದೇ ದೊಡ್ಡ ಎತ್ತುಗಳಿದ್ರೆ ಅವಕ್ಕಂತೂ ನಮ್ಮ ಕೆಲವ್ರ ಮನೇಲಿ ತುಂಬ ಅಲಂಕಾರ ಮಾಡಿರ್ತಾರೆ. ಇದು ಇನ್ನೊಂದು ಹಸ. ಇದು ನೋಡಿ, ನಮ್ಮ ಅಮ್ಮಗಂತೂ ಆಯೋದಕ್ಕೇನೆ ಬರುತ್ತೆ. ನಮ್ಮಮ್ಮ ಇದು ಹತ್ರ ಹೋಗೋಕ್ಕೂ ಒಂದು ಸ್ವಲ್ಪ ಹೆದರುತ್ತೆ, ಇಲ್ಲ ಆಯ್ದು ಬಿಡುತ್ತೋ ಅಂತ. ಹಾಗೆ ಇದು ಇನ್ನೊಂದು ಮೊಳಕ ನಮ್ಮ ಮನೇಲಿ. ಇದು ನಮ್ಮ ಮನೇಲೇ ಹುಟ್ಟಿ ನಮ್ಮ ಮನೇಲೇ ಇಷ್ಟು ದೊಡ್ಡದಾಗಿರೋದು. ನಮ್ಮ ಮನೇಲೂ ಎತ್ತುಗಳಿದ್ದು, ಬಟ್ ಅಪ್ಪಗೆ ಈ ಥರ ಹುಷಾರಿಲ್ದಲೇ ಇರೋ ಕಾರಣ ಅವನ್ನ ಮಾರಿಬಿಟ್ಟು ರೀಸೆಂಟಾಗಿ ಮಾರಿದ್ದು. ಈಗ ನೆಕ್ಸ್ಟ್ ಇವಕ್ಕೆಲ್ಲ ಪೂಜೆ ಮಾಡಿದ ನಂತರ ಎಡೆ ಕೊಡ್ತೀವಿ.
ತಿನ್ನವ.
ಈ ಕರ ನೋಡಿ, ಎಡೆ ತಿನ್ನೋದಕ್ಕೇ ಎಷ್ಟು ಇದು ಮಾಡ್ತೀವಿ ಗೊತ್ತಾ? ಕೊನೆಗೂ ಅಷ್ಟೇ ಅದೆಡೆ ತಿನ್ನಲೇ ಇಲ್ಲ. ಅಣ್ಣ ನೋಡಿ ಈ ಹಸಿಗೆ ಎಡೆ ಇಡ್ತಾ ಇದ್ದಾನೆ.
ನೋಡು ಅದ. ನೋಡೆ ಹೆಂಗ್ ತಿಂತೈತದು.
ಇದು ಸ್ವಲ್ಪ ತಿಂತು, ಸೊ ಅದು ತಿನ್ನಲಿಲ್ವಲ್ಲ, ಹಾಗಾಗಿ ಅದನ್ನು ಅದಕ್ಕೆ ಮುಸ್ರೆ ಕುಡಿಸುವಾಗ ಮುಸ್ರೆ ಒಳಕ್ಕೇನೆ ಅದು ಎಡೆ ಹಾಕಿದ್ರಾಯ್ತು ಅಂತ ಸುಮ್ಮನಾದ್ವಿ.
ಹ್ಮ್ ವಡೆ ತಿಂತೈತಿ.
ಇದು ನೋಡಿ, ನಮ್ಮ ಅಣ್ಣರಿಗೆ ಯಾರಿಗೂ ಆಯಕ್ಕೆ ಬರಲ್ಲ, ಬಟ್ ನಮ್ಮ ಅಮ್ಮನ ನೋಡಿದ್ರಂತೂ ಆಯಕ್ಕೆ ಬರುತ್ತೆ. ಚಿಕ್ಕದ್ರಲ್ಲೆಲ್ಲ ನಮ್ಮ ಅಮ್ಮನೇ ಹಿಡ್ದಾಡಿದೆ, ಈಗ ದೊಡ್ಡದಾದ್ಮೇಲೆ ಯಾಕೋ ಆಯೋದಕ್ಕೆ ಬರುತ್ತೆ.
ಒಯ್ಯ ಆಯ್ತಲ್ಲಪ್ಪ ಇದು.
ಇದು ನಮ್ಮ ನೆಂಟರೊಬ್ಬರು ಕರ ಇದ್ದಾಗ ಕೊಟ್ಟಿದ್ದರು, ಈಗ ದೊಡ್ಡದಾಗಿ ಅದು ಈಗ ರೀಸೆಂಟಾಗಿ ಒಂದು ಕರ ಹಾಕಿದೆ. ನಾನು ಈಗ ಎಡೆ ತಿನ್ನಿಸ್ತೀನಿ ಅಂತ ತಿನ್ನಿಸ್ತಾ ಇದ್ದೀನಿ.
ದಬ್ರು ಎಡೆ ಬಿಡು.
ಆಗಲೇ ಕರ ತಿನ್ನಲಿಲ್ವಲ್ಲ ಅದ, ಮತ್ತು ಅದನ್ನು ಫುಡ್ಡಿಗೆ ಹಾಕೋದಕ್ಕೆ ಅಂತ ತಗೊಂಡೋದೆ. ಈಗ ನಾವು ಊಟ ಮಾಡೋಕೆ ಕೂತಿದ್ದೀವಿ. ಖೀರು, ಹಪ್ಪಳ, ಕೋಸಂಬರಿ ಹಾಗೆ ವಡೆ ಆ್ಯಂಡ್ ಅನ್ನ ಸಾಂಬಾರು, ಇಷ್ಟು ನಮ್ಮ ಊಟ. ಖೀರು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಕ್ಚುಲಿ ನಮ್ಮಲ್ಲಿ ಯಾವಾಗಲೂ ಬೆಲ್ಲದ ಖೀರು ಮಾಡೋದು, ಬಟ್ ಅಮ್ಮ ಯಾಕೋ ಈ ಸಲ ಸಕ್ಕರೆ ಖೀರು ಮಾಡಿದ್ದೆ. ಆದರೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು.
ಬಟ್ ನಾನು ಜಾಸ್ತಿ ಯಾವಾಗಲೂ ಖೀರು ಕುಡಿಯಲ್ಲ, ಇವತ್ತು ಸ್ವಲ್ಪ ಕುಡ್ದಿದ್ದೀನಿ ಹಬ್ಬ ಅಂತ.
ಈಗ ವಡೆ ಟೇಸ್ಟ್ ನೋಡ್ತಾ ಇದ್ದೀನಿ. ನಮ್ಮ ಅತ್ತೆ ಮಾಮ ತಿಂಡಿ ಗಾಡಿ ಮಾಡ್ತಾರೆ, ಅವರು ಅಷ್ಟೇ ತುಂಬ ಚೆನ್ನಾಗಿ ವಡೆ ಮಾಡ್ತಾರೆ. ಅಪ್ಪ, ಅಮ್ಮ, ಅಣ್ಣ, ನಾನು ಎಲ್ಲ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಸಾರಿ, ಅಣ್ಣ ಒಂದು ಹೊಸ ಮನೆ ಇತ್ತು, ಆ ಹೊಸ ಮನೇಲಿ ಊಟ ಮಾಡ್ಕೊಬಂದಿದ್ದ. ಹಾಗೆ ಲೈಟಾಗಿ ಅದು ಇದು ಏನಾದ್ರು ತಿಂತಾಯಿದ್ದ ಅಷ್ಟೇ. ಹಾಗೆ ಕಾಮಿಡಿ ಮಾಡ್ತಾಯಿದ್ದ, ಯಾರು ವಡೆ ಮಾಡಿದ್ದು ಹಾಗೆ ಹೀಗೆ ಅಂತ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾ ಊಟ ಮಾಡ್ತಾಯಿದ್ವಿ. ಈಗ ಊಟ ಕಂಪ್ಲೀಟ್ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಹಬ್ಬಕ್ಕೆ ಏನೇನು ರೆಸಿಪೀಸ್ ಮಾಡಿದ್ವಿ ಅಂತ. ಹಾಗೆ ನಿಮ್ಮ ಮನೆಗಳಲ್ಲಿ ಏನೇನು ಹಬ್ಬ ಮಾಡಿದ್ರಿ, ಅಂದರೆ ಏನು ರೆಸಿಪೀಸ್ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಎತ್ತುಗಳಿದ್ರೆ ಹೇಗೆ ಡೆಕೋರೇಷನ್ ಎಲ್ಲ ಮಾಡಿದ್ರಾ ಅಂತ. ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ನಾನೊಂದು ಅಂದರೆ ಒಂದು ಟಿಪ್ ಟಿಪ್ಸ್ ಹೇಳೋ ಟಾಪಿಕ್ ಬಗ್ಗೆ ನಾನು ವಿಡಿಯೋ ಮಾಡ್ತೀನಿ. ಸೊ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Thank you. ಈಗ ನೋಡಿ, ಇದು ಎತ್ತುಗಳ್ದು ಫೋಟೋ ಕಳಿಸ್ತೀನಿ. ಇದು ಹೋದ ವರ್ಷದ್ದು, ಅಪ್ಪ ಪೂಜೆ ಮಾಡಿ ಈ ಥರ ಇಟ್ಕೊಂಡು ಫೋಟೋ ತಕ್ಕೊಂಡಿರೋದು. Thank you.